ಮಾಡಿದ್ರ ಅವನೇ ಮಲ್ಲಿಕಾರ್ಜುನ?
ಮಲ್ಲಿಕಾರ್ಜುನ್ ಹೇಳ್ತೀನಿ ಸರ್.
ದಿವ್ಸಕ್ಕೆ ಐದೈದು ಜನಕ್ಕೆ ಬರಕ್ಕೆ ಹೇಳ್ತೀವಿ. ಎಲ್ಲ ಒಟ್ಟಿಗೆ ಬಂದ್ರೆ ಹಾಕಿ ಕಳ್ಸೋಕ್ಕಾಗಲ್ಲ. ಐದೈದು ಜನ ದಿವಸ ಇವತ್ತಿಂದ ಸ್ಟಾರ್ಟು, ನಾಳೆಯಿಂದ ಐದೈದು ಜನಕ್ಕೆ ಬರಕ್ಕೆ ಹೇಳ್ತೀವಿ. ಐದು ಜನ ಬರಬೇಕು ನೀವು. ನಾವು ಇನ್ನು ಮುಂದೆ ಒಂದು ವರ್ಷ ಯಾವುದೇ ಕಾರಣಕ್ಕೂ ಯಾವ ಅಪರಾಧ ಚಟುವಟಿಕೆಯಲ್ಲೂ ಭಾಗಿಯಾಗಲ್ಲ ಅಂತ ಹೇಳ್ಬಿಟ್ಟು ಬಾಂಡ್ ಬರ್ಕೊಡ್ಬೇಕು. ಅರ್ಥ ಆಯ್ತಾ? ಯಾರು ಶೂರಿಟಿ ಕೊಟ್ಟಿರ್ತೀರಿ ನೀವು ಮತ್ತು ಶೂರಿಟಿ ಕೊಟ್ಟವರು ಕಟ್ಟಬೇಕಾಗತ್ತೆ. ಅದರಿಂದ ದಯವಿಟ್ಟು ಯಾರು ಆ ಚಟುವಟಿಕೆಗಳು ಭಾಗಿಯಾಗಬೇಡಿ. ನಾವು ಐದೈದು ಜನ ಹಾಕಕ್ಕೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗಿ ಹೋಗಬೇಡಿ. ಗಡಿಪಾರು ಮಾಡಿದ್ರೆ ನೀವು ಒಂದು ವರ್ಷ ಕೋಲಾರದಲ್ಲಿ ಇರಂಗಿಲ್ಲ, ಹೊರಗಡೆ ಹೋಗ್ಬೇಕಾಗತ್ತೆ. ಅದಕ್ಕೆ ಯಾರು ಅವಕಾಶ ಕೊಡಬೇಡಿ. ನಮಗೇನು ಐದೈದು ನೀವು ಬರ್ದೇ ಇದ್ದವ್ರಿಗೂ ಅಷ್ಟೇ. ಈಗ ಕೆಲವರು ಬರ್ದೇ ಇದ್ದವ್ರು ಇದ್ದಾರೆ, ಅವ್ರು ನೆಕ್ಸ್ಟ್ ಪ್ರೊಸೀಜರ್ ಮಾಡಿಸ್ತೀವಿ, ಬಿಡಲ್ಲ ಅವ್ರಿಗೆ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ಬ- ನಾವು ಬಂದವರೇ ಬರ್ತಾ ಇದ್ದೀವಿ, ಬರ್ದೇ ಇದ್ದಿರಲ್ಲ ಅಂತ. ಬರ್ದೇ ಇದ್ದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಏನು ಗಡಿಪಾರು ಮತ್ತು ಗುಂಡೆ ಹಾಕ್ತಿದ್ದೆ ಅದು ಮಾಡೇ ಮಾಡ್ತೀವಿ.
ಹಾಂ, ಅದೆಲ್ಲ ಲೆಕ್ಕ ಇರ್ತಾರೆ.
ಎಲ್ಲ ಎಂಟ್ರಿ ಇದ್ದೇ ಇರುತ್ತೆ, ಅದಕ್ಕೋಸ್ಕರನೇ.
ಪೊಲೀಸ್ ಸ್ಟೇಷನ್ ಬಂದಾಗ ಬಂದರು ಇದ್ರು ಅಂತಂದು ಲೆಕ್ಕ ಇರ್ತವೆ.
ಮತ್ತೆ ಏನ್ ಸರ್ ನಮ್ಮನ್ನೇ ಕರೀತೀರಾ, ನಮ್ಮನ್ನೇ ಕರೀತೀರಾ ಅನ್ಕೊಳಕ್ಕೆ
ಇಪ್ಪತ್ತು ಜನ ಬಂದಿಲ್ಲ.
ಇವಾಗ ನೋಡಿ, ಅವ್ರು ಕರೆಕ್ಟಾಗಿ ನಡ್ಕೊಂಡಿದ್ದಾರೆ.
ಇವತ್ತು ಯಾರು ಇವತ್ತು ಯಾರು ಶೂಟಿಂಗ್ ಗಿಟಿ ಕರ್ಕೊಬರೋಕ್ಕಾಗತ್ತಾ?
ಭಾನುವಾರ.
ಅಲ್ಲ, ನಾಳೆಗೆ ಇವತ್ತು ಮಾಡ್ಕೊಂಡ್ರಿ.
ಹ್ಞೂ ಸರ್, ಇವತ್ತು ಒಂದು ಐದು ಜನ ಮಾಡ್ಕೊಂಡು ಬೆಳಗ್ಗೆಗೆ.
ಯಾರು ಬರ್ತೀರಿ? ನಾಳೆ ಇವತ್ತು ಐದು ಜನ ಯಾರೋ ಹೇಳ್ರಿ. ಅಲ್ಲಿ ಹೇಳ್ಬಿಟ್ಟು ಬುಜ್ಜಿ, ಅಶ್ವಿನ್, ಮೂರು ಜನ ಸಾಕು ಸರ್ ಇವತ್ತು.
ಇವತ್ತಾ?
ಮೂರು ಹಾಕ್ಕೊಡ್ರೆ ನಾಳೆ ಬೆಳ ಹತ್ತು ಗಂಟೆಗೆ ಬರ್ತಾರೆ.
ನಾಳೆ ಐದು ಜನ. ಹಾಂ, ಇವತ್ತು ಮಾಡ್ಬಿಡ್ರಿ ಇವತ್ತು.
ಮಾಡಿಬಿಡ್ಲಿ ಸರ್, ನಾಳೆ ಇದು ಮಾಡ್ತೀವಿ.
ಹ್ಞೂ, ನೀವು ನೀವು ಇವತ್ತು ಇವತ್ತು ಎಲ್ಲ ಮುಗಿಸ್ಕೊಂಡು ಹೋಗ್ರಿ, ಮತ್ತೆ ನಾಳೆ ಅಟೆಂಡ್ ಆಗಿ.